ಓಂ ಶಾಂತಿ. ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ಜ್ಞಾನದ ಮಳೆಯನ್ನು ಸುರಿಸಿ ಹಚ್ಚ ಹಸರನ್ನಾಗಿ ಮಾಡುವವರಾಗಿದ್ದೀರಿ. ನೀವು ಧಾರಣೆಯನ್ನು ಮಾಡಬೇಕು ಹಾಗೂ ಮಾಡಿಸಬೇಕು. ಪ್ರಶ್ನೆ: ಯಾರು ಮಳೆಯನ್ನು ಸುರಿಸುವುದಿಲ್ಲ ಅವರಿಗೆ ಯಾವ ಹೆಸರನ್ನು ಕೊಡಬೇಕಾಗುತ್ತದೆ? ಉತ್ತರ: ಅವರು ಸುಸ್ತಾದ ಮೋಡ ಆಗಿದ್ದಾರೆ. ಚುರುಕಾದವರು ಮಳೆಯನ್ನು ಸುರಿಸುತ್ತಾರೆ. ಒಂದು ವೇಳೆ ಧಾರಣೆ ಆದರೆ ಮಳೆ ಸುರಿಸದೇ ಇರುವುದಕ್ಕೆ ಸಾಧ್ಯವಿಲ್ಲ. ಯಾರು ಧಾರಣೆ ಮಾಡಿಕೊಂಡು ಅನ್ಯರಿಗೆ ಮಾಡಿಸುವುದಿಲ್ಲ ಅವರ ಹೊಟ್ಟೆ ಬೆನ್ನಿಗೆ ಹತ್ತಿಕೊಳ್ಳುತ್ತದೆ. ಅವರು ಬಡವರಾಗಿದ್ದಾರೆ, ಪ್ರಜೆಯಲ್ಲಿ ಹೊರಟು ಹೋಗುತ್ತಾರೆ. ಮತ್ತೊಂದು ಪ್ರಶ್ನೆ: ನೆನಪಿನ ಯಾತ್ರೆಯಲ್ಲಿ ಮುಖ್ಯವಾದ ಶ್ರಮ ಏನು? ಉತ್ತರ: ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ಬಿಂದು ರೂಪದಲ್ಲಿ ನೆನಪು ಮಾಡುವುದು. ತಂದೆ ಯಾರಾಗಿದ್ದಾರೆ, ಹೇಗಿದ್ದಾರೆ, ಅದೇ ಸ್ವರೂಪದಿಂದ ಯಥಾರ್ಥವಾಗಿ ನೆನಪು ಮಾಡುವುದು. ಇದರಲ್ಲಿಯೇ ಶ್ರಮ ಇದೆ. ಹಾಡು: ಯಾರು ಪ್ರಿಯತಮನ ಜೊತೆಯಲ್ಲಿದ್ದಾರೆ ಅವರ ಮೇಲೆ ಸುರಿಮಳೆ. ಓಂ ಶಾಂತಿ. ಹೇಗೆ ಸಾಗರನ ಮೇಲೆ ಮೋಡಗಳಿವೆ ಅಂದಹಾಗೆ ಮೋಡಗಳ ತಂದೆ ಸಾಗರನಾದರು. ಯಾರು ಮೋಡಗಳಾಗಿ ಸಾಗರದ ಜೊತೆಯಲ್ಲಿದ್ದಾರೋ ಅವರಿಗಾಗಿ ಮಳೆ ಆಗಿದೆ. ಆ ಮೋಡ ನೀರನ್ನು ತುಂಬಿಸಿಕೊಂಡು ಮಳೆಯನ್ನು ಸುರಿಸುತ್ತದೆ. ನೀವು ಸಹ ಸಾಗರನ ಬಳಿ ತುಂಬಿಸಿಕೊಳ್ಳುವುದಕ್ಕೆ ಬರುತ್ತೀರಿ. ಸಾಗರನ ಮಕ್ಕಳು ಮೋಡಗಳಂತೂ ಆಗಿಯೇ ಇದ್ದೀರಿ. ನೀವು ಸಿಹಿಯಾದ ನೀರನ್ನು ತುಂಬಿಸಿಕೊಂಡು ತರುತ್ತೀರಿ. ಈಗ ಮೋಡಗಳು ಸಹ ಅನೇಕ ಪ್ರಕಾರದ್ದು ಇರುತ್ತವೆ. ಕೆಲವು ಚೆನ್ನಾಗಿ ಜೋರಾಗಿ ಮಳೆ ಸುರಿಸುತ್ತವೆ, ಮೋಡಗಟ್ಟುತ್ತದೆ. ಕೆಲವು ಕಡಿಮೆ ಮಳೆ ಸುರಿಸುತ್ತವೆ. ನಿಮ್ಮಲ್ಲಿಯೂ ಸಹ ಅದೇ ರೀತಿ ನಂಬರ್ ವಾರ್ ಇದ್ದಾರೆ. ಅವರು ಚೆನ್ನಾಗಿ ಜೋರಾಗಿ ಮಳೆ ಸುರಿಸುತ್ತಾರೆ. ಅವರ ಹೆಸರಿನಂತೆ ಗಾಯನವಿದೆ. ಉದಾಹರಣೆಗೆ ಮಳೆ ಬಹಳ ಆಗುತ್ತದೆ ಎಂದರೆ ಮನುಷ್ಯನಿಗೆ ಖುಷಿಯಾಗುತ್ತದೆ. ಇದು ಸಹ ಅದೇ ರೀತಿಯಾಗಿದೆ. ಯಾರು ಚೆನ್ನಾಗಿ ಮಳೆ ಸುರಿಸುತ್ತಾರೆ ಅವರ ಮಹಿಮೆ ನಡೆಯುತ್ತದೆ. ಯಾರು ಮಳೆ ಸುರಿಸುವುದಿಲ್ಲ ಅವರ ಮನಸ್ಸು ಒಂದು ರೀತಿ ಸುಸ್ತಾಗಿರುತ್ತದೆ, ಹೊಟ್ಟೆ ತುಂಬುವುದಿಲ್ಲ. ಪೂರ್ಣ ರೀತಿ ಧಾರಣೆ ಆಗದೇ ಇರುವುದರಿಂದ ಹೊಟ್ಟೆ ಬೆನ್ನಿಗೆ ಹತ್ತಿಕೊಳ್ಳುತ್ತದೆ. ಬರಗಾಲ ಆಗುತ್ತದೆ ಎಂದರೆ ಮನುಷ್ಯರ ಹೊಟ್ಟೆ ಬೆನ್ನಿಗೆ ಹತ್ತಿಕೊಳ್ಳುತ್ತದೆ. ಇಲ್ಲಿಯೂ ಸಹ ಧಾರಣೆ ಮಾಡಿಕೊಂಡು ಧಾರಣೆ ಮಾಡಿಸುವುದಿಲ್ಲವೆಂದರೆ ಹೊಟ್ಟೆ ಬೆನ್ನಿಗೆ ಹತ್ತಿಕೊಳ್ಳುತ್ತದೆ. ಚೆನ್ನಾಗಿ ಮಳೆ ಸುರಿಸುವವರು ಹೋಗಿ ರಾಜರಾಣಿಯಾಗುತ್ತಾರೆ.
ಹಾಗೂ ಅವರು ಬಡವರು. ಬಡವರ ಹೊಟ್ಟೆ ಬೆನ್ನಿಗೆ ಹತ್ತಿಕೊಳ್ಳುತ್ತದೆ. ಅಂದ ಮೇಲೆ ಮಕ್ಕಳು ಧಾರಣೆಯನ್ನು ಬಹಳ ಚೆನ್ನಾಗಿ ಮಾಡಬೇಕು. ಇದರಲ್ಲಿ ಆತ್ಮ ಹಾಗೂ ಪರಮಾತ್ಮನ ಜ್ಞಾನ ಎಷ್ಟೊಂದು ಸಹಜ ಆಗಿದೆ. ನಮ್ಮಲ್ಲಿ ಆತ್ಮ ಹಾಗೂ ಪರಮಾತ್ಮ ಎರಡರ ಜ್ಞಾನ ಇರಲಿಲ್ಲ ಎಂದು ನೀವೀಗ ತಿಳಿಯುತ್ತೀರಿ. ಅಂದ ಮೇಲೆ ಹೊಟ್ಟೆ ಬೆನ್ನಿಗೆ ಹತ್ತಿಕೊಂಡಿದೆ ಅಲ್ಲವೇ? ಮುಖ್ಯವಾಗಿರುವುದೇ ಆತ್ಮ ಮತ್ತು ಪರಮಾತ್ಮನ ವಿಚಾರ. ಮನುಷ್ಯ ಆತ್ಮನನ್ನೇ ತಿಳಿದುಕೊಂಡಿಲ್ಲವೆಂದರೆ ಪರಮಾತ್ಮನನ್ನು ಹೇಗೆ ತಿಳಿಯಲು ಸಾಧ್ಯ? ಎಷ್ಟೊಂದು ದೊಡ್ಡ ವಿದ್ವಾಂಸ, ಪಂಡಿತ ಇತ್ಯಾದಿಯರಿದ್ದಾರೆ, ಯಾರೊಬ್ಬರೂ ಆತ್ಮನನ್ನು ತಿಳಿದುಕೊಂಡಿಲ್ಲ. ಈಗ ನಿಮಗೆ ಗೊತ್ತಾಗಿದೆ, ಆತ್ಮ ಅವಿನಾಶಿಯಾಗಿದೆ. ಅದರಲ್ಲಿ ಎಂಬತ್ನಾಲ್ಕು ಜನ್ಮಗಳ ಅವಿನಾಶಿ ಪಾತ್ರ ನಿಗದಿಯಾಗಿದೆ. ಅದು ನಡೆಯುತ್ತಿರುತ್ತದೆ. ಆತ್ಮ ಅವಿನಾಶಿ ಅಂದ ಮೇಲೆ ಪಾತ್ರ ಸಹ ಅವಿನಾಶಿಯಾಗಿದೆ. ಆತ್ಮ ಹೇಗೆ ಆಲ್ ರೌಂಡ್ ಪಾತ್ರವನ್ನು ಅಭಿನಯಿಸುತ್ತದೆ, ಇದು ಯಾರಿಗೂ ಗೊತ್ತಿಲ್ಲ. ಅವರಂತೂ ಆತ್ಮನೇ ಪರಮಾತ್ಮ ಎಂದು ಬಿಡುತ್ತಾರೆ. ನೀವು ಮಕ್ಕಳಿಗೆ ಆದಿಯಿಂದ ಹಿಡಿದು ಅಂತ್ಯದವರೆಗೆ ಪೂರ್ಣ ಜ್ಞಾನ ಇದೆ. ಅವರಂತೂ ಡ್ರಾಮಾದ ಆಯಸ್ಸನ್ನೇ ಲಕ್ಷಾಂತರ ವರ್ಷ ಎಂದು ಬಿಡುತ್ತಾರೆ. ಈಗ ನಿಮಗೆ ಪೂರ್ಣ ಜ್ಞಾನ ಸಿಕ್ಕಿದೆ. ನೀವು ತಿಳಿದುಕೊಂಡಿದ್ದೀರಿ, ಈ ತಂದೆ ರಚಿಸಿರುವ ಜ್ಞಾನಯಜ್ಞದಲ್ಲಿ ಪೂರ್ಣ ಜಗತ್ತು ಸ್ವಾಹ ಆಗಬೇಕಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ದೇಹ ಸಹಿತ ಏನೆಲ್ಲ ಇದೆ ಇದೆಲ್ಲವನ್ನು ಮರೆಯಿರಿ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ತಂದೆಯನ್ನು ಹಾಗೂ ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡಿ. ಇದಂತೂ ದುಃಖಧಾಮವೇ ಆಗಿದೆ. ನಿಮ್ಮಲ್ಲಿಯೂ ಸಹ ನಂಬರ್ ವಾರಾಗಿ ಪುರುಷಾರ್ಥಕ್ಕನುಸಾರವಾಗಿ ತಿಳಿಸುವುದಕ್ಕೆ ಸಾಧ್ಯವಿದೆ. ಈಗ ನೀವು ಜ್ಞಾನದಿಂದ ಸಂಪನ್ನರಾಗಿದ್ದೀರಿ. ಉಳಿದಂತೆ ನೆನಪಿನಲ್ಲಿ ಎಲ್ಲವೂ ಶ್ರಮ ಇದೆ. ಜನ್ಮ ಜನ್ಮಾಂತರದ ದೇಹ ಅಭಿಮಾನವನ್ನು ಅಳಿಸಿ ದೇಹಿ ಅಭಿಮಾನಿಯಾಗಿ ಇದರಲ್ಲಿ ಬಹಳ ಶ್ರಮ ಇದೆ. ಹೇಳುವುದಂತೂ ಬಹಳ ಸಹಜ ಆಗಿದೆ. ಆದರೆ ತನ್ನನ್ನು ಆತ್ಮನೆಂದು ತಿಳಿಯಿರಿ ಹಾಗೂ ತಂದೆಯನ್ನೂ ಸಹ ಬಿಂದು ರೂಪದಲ್ಲಿ ನೆನಪು ಮಾಡಿ, ಇದರಲ್ಲಿ ಶ್ರಮ ಇದೆ. ತಂದೆ ಹೇಳುತ್ತಾರೆ, ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ, ಆ ರೀತಿ ಕೆಲವರು ಶ್ರಮದಿಂದ ನೆನಪು ಮಾಡಲು ಸಾಧ್ಯವಿದೆ.
ತಂದೆ ಅಂತೆ ಮಕ್ಕಳು ಇರುತ್ತಾರೆ ತಾನೆ. ತನ್ನನ್ನು ತಿಳಿದುಕೊಂಡಿದ್ದೀರೆಂದರೆ ತಂದೆಯನ್ನು ತಿಳಿಯಬಹುದು. ನೀವು ತಿಳಿದಿದ್ದೀರಿ, ಓದಿಸುವವರಂತೂ ಒಬ್ಬರೇ ತಂದೆ ಆಗಿದ್ದಾರೆ, ಓದುವವರು ಅನೇಕರಿದ್ದಾರೆ. ತಂದೆ ರಾಜಧಾನಿಯನ್ನು ಹೇಗೆ ಸ್ಥಾಪನೆ ಮಾಡುತ್ತಾರೆ ಅದನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಉಳಿದಂತೆ ಈ ಶಾಸ್ತ್ರ ಇತ್ಯಾದಿ ಎಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಗಳಾಗಿವೆ. ತಿಳಿಸಿಕೊಡುವುದಕ್ಕಾಗಿ ನಮಗೆ ಹೇಳಬೇಕಾಗುತ್ತದೆ. ಉಳಿದಂತೆ ಇದರಲ್ಲಿ ತಿರಸ್ಕಾರದ ಯಾವುದೇ ವಿಚಾರ ಇಲ್ಲ. ಶಾಸ್ತ್ರಗಳಲ್ಲಿಯೂ ಸಹ ಬ್ರಹ್ಮನ ಹಗಲು ಹಾಗೂ ರಾತ್ರಿ ಎನ್ನುತ್ತಾರೆ, ಆದರೆ ತಿಳಿಯುವುದಿಲ್ಲ. ಹಗಲು ಮತ್ತು ರಾತ್ರಿ ಅರ್ಧ ಅರ್ಧ ಇರುತ್ತದೆ. ಏಣಿಯ ಬಗ್ಗೆ ಎಷ್ಟೊಂದು ಸಹಜವಾಗಿ ತಿಳಿಸಿಕೊಡಲಾಗುತ್ತದೆ. ಮನುಷ್ಯ ತಿಳಿಯುತ್ತಾನೆ, ಭಗವಂತನಂತೂ ಬಹಳ ಸಮರ್ಥನಾಗಿದ್ದಾರೆ. ಅವರು ಏನನ್ನು ಬೇಕೋ ಅದನ್ನು ಮಾಡಲು ಸಾಧ್ಯವಿದೆ. ಆದರೆ ಬಾಬಾ ಹೇಳುತ್ತಾರೆ, ನಾನೂ ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಭಾರತದಲ್ಲಂತೂ ಎಷ್ಟೊಂದು ಆಪತ್ತುಗಳು ಬರುತ್ತಿರುತ್ತದೆ. ನಂತರ ನಾನು ಪದೇ ಪದೇ ಬರುತ್ತೀನಾ? ನನ್ನ ಪಾತ್ರದ್ದೂ ಕೂಡ ಮಿತಿ ಇದೆ. ಯಾವಾಗ ಪೂರ್ಣ ದುಃಖವಾಗುತ್ತದೆ ಆಗ ನಾನು ನನ್ನ ಸಮಯಕ್ಕೆ ಬರುತ್ತೇನೆ. ಒಂದು ಕ್ಷಣ ಸಹ ವ್ಯತ್ಯಾಸ ಬರುವುದಿಲ್ಲ. ಡ್ರಾಮಾದಲ್ಲಿ ಪ್ರತಿಯೊಬ್ಬರದು ಅಕ್ಯುರೇಟ್ ಪಾತ್ರ ನಿಗದಿಯಾಗಿದೆ. ಇದು ಸರ್ವಶ್ರೇಷ್ಠ ತಂದೆಯ ಪುನರ್ ಅವತರಣೆಯಾಗಿದೆ. ನಂತರ ನಂಬರ್ವಾರಾಗಿ ಕಡಿಮೆ ತಾಕತ್ತಿನವರು ಎಲ್ಲರೂ ಬರುತ್ತಾರೆ. ನೀವು ಮಕ್ಕಳಿಗೆ ಈಗ ತಂದೆಯಿಂದ ಜ್ಞಾನ ಸಿಕ್ಕಿದೆ. ಯಾವುದರಿಂದ ನೀವು ವಿಶ್ವದ ಮಾಲೀಕರಾಗುತ್ತೀರಿ? ನಿಮ್ಮಲ್ಲಿ ಪೂರ್ಣ ಫೋರ್ಸ್ ತಾಕತ್ತು ಬರುತ್ತದೆ. ಪುರುಷಾರ್ಥ ಮಾಡಿ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರಾಗುತ್ತೀರಿ. ಅನ್ಯರದ್ದಂತೂ ಪಾತ್ರವೇ ಇಲ್ಲ. ಡ್ರಾಮಾ ಮುಖ್ಯವಾಗಿದೆ. ಇದರ ಜ್ಞಾನ ನಿಮಗೆ ಈಗ ಸಿಗುತ್ತದೆ. ಉಳಿದಿರುವುದೆಲ್ಲ ಭೌತಿಕವಾದದ್ದು, ಏಕೆಂದರೆ ಅದನ್ನೆಲ್ಲ ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿದೆ. ವಂಡರ್ ಆಫ್ the world ಅಂತೂ ಬಾಬಾ ಆಗಿದ್ದಾರೆ. ಅವರು ಸ್ವರ್ಗವನ್ನು ರಚಿಸುತ್ತಾರೆ. ಅದಕ್ಕೆ ಹೆವನ್ ಪ್ಯಾರಡೈಸ್ ಎನ್ನುತ್ತಾರೆ. ಅದರದ್ದು ಎಷ್ಟೊಂದು ಮಹಿಮೆ ಇದೆ. ತಂದೆ ಮತ್ತು ತಂದೆಯ ರಚನೆಯದ್ದು ಬಹಳ ಮಹಿಮೆ ಇದೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ಸ್ವರ್ಗದ ಸ್ಥಾಪನೆಯನ್ನು ತಂದೆ ಹೇಗೆ ಮಾಡುತ್ತಾರೆ? ಇದನ್ನು ಯಾರೊಬ್ಬರೂ ಏನನ್ನೂ ತಿಳಿದುಕೊಂಡಿಲ್ಲ.
ನೀವು ಮಧುರ ಮಕ್ಕಳೂ ಸಹ ನಂಬರ್ವಾರ್ ಪುರುಷಾರ್ಥಕ್ಕನುಸಾರವಾಗಿ ತಿಳಿದುಕೊಂಡಿದ್ದೀರಿ ಹಾಗೂ ಅದಕ್ಕನುಸಾರವಾಗಿಯೇ ಪದವಿಯನ್ನು ಪಡೆದುಕೊಳ್ಳುತ್ತೀರಿ. ಯಾರು ಪುರುಷಾರ್ಥ ಮಾಡಿದ್ದಾರೆ ಅವರು ಡ್ರಾಮಾ ಅನುಸಾರವಾಗಿಯೇ ಮಾಡುತ್ತಾರೆ. ಪುರುಷಾರ್ಥದ ಹೊರತಾಗಿ ಅಂತೂ ಏನೂ ಸಿಗುವುದಿಲ್ಲ. ಕರ್ಮದ ಹೊರತಾಗಿ ಒಂದು ಕ್ಷಣ ಸಹ ಇರುವುದಕ್ಕೆ ಸಾಧ್ಯವಿಲ್ಲ. ಆ ಹಠಯೋಗದವರು ಉಸಿರಾಟದ ಪ್ರಾಣಾಯಾಮವನ್ನು ಮಾಡುತ್ತಾರೆ. ಒಂದು ರೀತಿ ಸತ್ತಿರುವಂತೆ ಗುಹೆಯ ಒಳಗೆ ಇರುತ್ತಾರೆ. ಮೇಲೆ ಮಣ್ಣು ಸೇರಿಕೊಳ್ಳುತ್ತದೆ. ಮಣ್ಣಿನ ಮೇಲೆ ನೀರು ಬೀಳುವುದರಿಂದ ಗಿಡ ಬೆಳೆಯುತ್ತದೆ. ಆದರೆ ಇದರಿಂದ ಏನೂ ಲಾಭ ಇಲ್ಲ. ಎಷ್ಟು ದಿನ ಈ ರೀತಿ ಕುಳಿತುಕೊಳ್ಳುವವರು? ಕರ್ಮವನ್ನಂತೂ ಮಾಡಲೇಬೇಕು. ಕರ್ಮ ಸನ್ಯಾಸಿಗಳು ಯಾರೂ ಆಗುವುದಕ್ಕೆ ಸಾಧ್ಯವಿಲ್ಲ. ಹಾ, ಕೇವಲ ಆಹಾರ ಇತ್ಯಾದಿಯನ್ನು ಮಾಡಿಕೊಳ್ಳದೇ ಇರುವುದರಿಂದ ಅವರಿಗೆ ಕರ್ಮ ಸನ್ಯಾಸಿ ಎಂದು ಬಿಡುತ್ತಾರೆ. ಇದು ಸಹ ಅವರದ್ದು ಡ್ರಾಮಾದಲ್ಲಿ ಪಾತ್ರ ಇದೆ. ಈ ನಿವೃತ್ತಿ ಮಾರ್ಗದವರು ಇರದೇ ಇದ್ದಿದ್ದರೆ ಭಾರತದ ಸ್ಥಿತಿ ಏನಾಗುತ್ತಿತ್ತು? ಭಾರತ ನಂಬರ್ ಒನ್ ಪ್ಯೂರ್ ಆಗಿತ್ತು. ತಂದೆ ಮೊಟ್ಟ ಮೊದಲು ಪವಿತ್ರತೆಯ ಸ್ಥಾಪನೆಯನ್ನು ಮಾಡುತ್ತಾರೆ. ಅದು ನಂತರ ಅರ್ಧ ಕಲ್ಪ ನಡೆಯುತ್ತದೆ. ನಿಜವಾಗಿಯೂ ಸತ್ಯುಗದಲ್ಲಿ ಒಂದು ಧರ್ಮ, ಒಂದು ರಾಜ್ಯ ಇತ್ತು. ನಂತರ ದೈವಿ ರಾಜ್ಯ ಈಗ ಪುನಃ ಸ್ಥಾಪನೆ ಆಗುತ್ತಲಿದೆ. ಈ ರೀತಿ ಒಳ್ಳೊಳ್ಳೆಯ ಸ್ಲೋಗನ್ ಮಾಡಿ ಮನುಷ್ಯರನ್ನು ಜಾಗೃತಪಡಿಸಬೇಕು. ಪುನಃ ದೈವಿ ರಾಜ್ಯ ಭಾಗ್ಯವನ್ನು ಬಂದು ಪಡೆದುಕೊಳ್ಳಿ. ಈಗ ನೀವು ಎಷ್ಟೊಂದು ಚೆನ್ನಾಗಿ ತಿಳಿಯುತ್ತೀರಿ. ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದೇಕೆ ಹೇಳುತ್ತಾರೆ? ಇದನ್ನೂ ಸಹ ಈಗ ನೀವು ತಿಳಿದುಕೊಂಡಿದ್ದೀರಿ. ಇತ್ತೀಚೆಗಂತೂ ಬಹಳಷ್ಟು ಆ ರೀತಿ ಹೆಸರುಗಳನ್ನಿಡುತ್ತಾರೆ. ಶ್ರೀಕೃಷ್ಣನೊಂದಿಗೆ ಕಾಂಪಿಟೇಷನ್ ಮಾಡುತ್ತಾರೆ. ನೀವು ಮಕ್ಕಳು ತಿಳಿಯುತ್ತೀರಿ, ಪತಿತ ರಾಜರುಗಳು ಪಾವನ ರಾಜರುಗಳ ಎದುರಿಗೆ ಹೋಗಿ ತಲೆಬಾಗುತ್ತಾರೆ ಎಂದು. ಆದರೆ ಯಾರೂ ತಿಳಿದುಕೊಂಡಿಲ್ಲ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಯಾರು ಪೂಜ್ಯರಾಗಿದ್ದರು ಅವರೇ ನಂತರ ಪೂಜಾರಿ ಆಗುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಚಕ್ರ ಇದೆ. ಇದು ಸಹ ನೆನಪಿನಲ್ಲಿದ್ದರೆ ಆಗ ಸ್ಥಿತಿ ಬಹಳ ಚೆನ್ನಾಗಿರುತ್ತದೆ.
ಆದರೆ ಮಾಯೆ ಸ್ಮರಣೆ ಮಾಡಲು ಬಿಡುವುದಿಲ್ಲ, ಮರೆಸಿಬಿಡುತ್ತದೆ. ಸದಾ ಹರ್ಷಿತ ಮುಖ ಸ್ಥಿತಿ ಇದ್ದರೆ ಆಗ ದೇವತೆ ಎನ್ನುವರು. ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ಎಷ್ಟೊಂದು ಖುಷಿ ಇರುತ್ತದೆ. ರಾಧೆ ಕೃಷ್ಣ ಅಥವಾ ರಾಮ ಇತ್ಯಾದಿಯರನ್ನು ನೋಡಿ ಅಷ್ಟೊಂದು ಖುಷಿಯಾಗುವುದಿಲ್ಲ. ಈ ಬಾಬಾ ಶ್ರೀನಾರಾಯಣ ಆಗುತ್ತಾರೆ ತಾನೆ. ಬಾಬಾರವರಂತೂ ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ಬಹಳ ಖುಷಿ ಪಡುತ್ತಿದ್ದರು. ಮಕ್ಕಳು ಸಹ ಈ ರೀತಿ ತಿಳಿಯಬೇಕು. ಉಳಿದಂತೆ ಎಷ್ಟು ಸಮಯ ಈ ಹಳೆಯ ಶರೀರದಲ್ಲಿ ಇರುತ್ತಾರೆ, ಪುನಃ ಹೋಗಿ ರಾಜಕುಮಾರರಾಗುತ್ತಾರೆ. ಇದು ಗುರಿ ಉದ್ದೇಶ ಅಲ್ಲವೇ? ಇದನ್ನೂ ಸಹ ಕೇವಲ ನೀವು ತಿಳಿದುಕೊಂಡಿದ್ದೀರಿ. ಖುಷಿಯಲ್ಲಿ ಎಷ್ಟೊಂದು ಗದ್ಗದಿತರಾಗಬೇಕು. ಎಷ್ಟು ಓದುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ. ಓದದೇ ಇದ್ದರೆ ಯಾವ ಪದವಿ ಸಿಗುತ್ತದೆ? ಎಲ್ಲಿಯ ವಿಶ್ವ ಮಹಾರಾಜ ಮಹಾರಾಣಿ, ಎಲ್ಲಿಯ ಸಾಹುಕಾರ, ಪ್ರಜೆಯಲ್ಲಿ ನೌಕರರು. ವಿಷಯ ಅಂತೂ ಒಂದೇ ಇದೆ, ಕೇವಲ ಮನ್ಮನಾಭವ್ ಮಧ್ಯಾಜೀಭವ್, ಅಲಿಫ್ ಮತ್ತು ಬೆ, ನೆನಪು ಮತ್ತು ಜ್ಞಾನ. ಇವರಿಗೆ ಎಷ್ಟೊಂದು ಖುಷಿಯಾಯಿತು. ಆಲಿಫ್ಗೆ ಅಲ್ಲಾ ಸಿಕ್ಕಿದರು, ಉಳಿದೆಲ್ಲವನ್ನು ಕೊಟ್ಟು ಬಿಟ್ಟರು. ಎಷ್ಟೊಂದು ದೊಡ್ಡ ಲಾಟರಿ ಸಿಕ್ಕಿತು, ಬೇರೇನು ಬೇಕು? ಅಂದ ಮೇಲೆ ಮಕ್ಕಳ ಅಂತರಾಳದಲ್ಲಿ ಖುಷಿ ಏಕೆ ಇರುವುದಿಲ್ಲ? ಆದ್ದರಿಂದ ಬಾಬಾ ಹೇಳುತ್ತಾರೆ, ಈ ರೀತಿ ಟ್ರಾನ್ಸ್ಲೈಟ್ನ ಚಿತ್ರವನ್ನು ಎಲ್ಲರಿಗಾಗಿ ಮಾಡಿಸಿ ಅದನ್ನು ಮಕ್ಕಳು ನೋಡಿ ಖುಷಿ ಆಗುತ್ತಿರಲಿ. ಶಿವಬಾಬಾ ಬ್ರಹ್ಮಾರವರ ಮೂಲಕ ನಮಗೆ ಈ ಆಸ್ತಿಯನ್ನು ಕೊಡುತ್ತಿದ್ದಾರೆ. ಮನುಷ್ಯ ಅಂತೂ ಏನನ್ನೂ ತಿಳಿದಿಲ್ಲ, ಸಂಪೂರ್ಣವೇ ತುಚ್ಛ ಬುದ್ಧಿಯಾಗಿದ್ದಾರೆ. ಈಗ ನೀವು ತುಚ್ಛ ಬುದ್ಧಿಯಿಂದ ಸ್ವಚ್ಛ ಬುದ್ಧಿಯಾಗುತ್ತೀರಿ. ಎಲ್ಲವನ್ನೂ ತಿಳಿದುಕೊಂಡಿದ್ದೀರಿ, ಬೇರೇನನ್ನೂ ಓದುವ ಅವಶ್ಯಕತೆ ಇಲ್ಲ. ಈ ವಿದ್ಯೆಯಿಂದ ನಿಮಗೆ ವಿಶ್ವದ ಚಕ್ರಾಧಿಪತ್ಯ ಸಿಗುತ್ತದೆ. ಆದ್ದರಿಂದ ತಂದೆಗೆ ಜ್ಞಾನಸಾಗರ ಎನ್ನುತ್ತಾರೆ. ಮನುಷ್ಯ ನಂತರ ಪ್ರತಿಯೊಬ್ಬರ ಅಂತರಾಳವನ್ನು ತಿಳಿದುಕೊಂಡಿದ್ದಾನೆ ಎಂದು ತಿಳಿಯುತ್ತಾರೆ. ಆದರೆ ತಂದೆಯಂತೂ ಜ್ಞಾನ ಕೊಡುತ್ತಾರೆ. ಇಂತಹ ವಿದ್ಯಾರ್ಥಿ ಓದುತ್ತಾರೆ ಎಂದು ಶಿಕ್ಷಕ ತಿಳಿದುಕೊಳ್ಳುತ್ತಾರೆ. ಬಾಕಿ ಇಡೀ ದಿನ ಇವರ ಬುದ್ಧಿಯಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ನೋಡುವುದಿಲ್ಲ. ಇದಂತೂ ಅದ್ಭುತ ಜ್ಞಾನ ಆಗಿದೆ.
ತಂದೆಗೆ ಜ್ಞಾನದ ಸಾಗರ, ಸುಖ ಶಾಂತಿಯ ಸಾಗರ ಎನ್ನಲಾಗುತ್ತದೆ. ನೀವು ಸಹ ಮಾಸ್ಟರ್ ಜ್ಞಾನ ಸಾಗರರಾಗುತ್ತೀರಿ. ನಂತರ ಈ ಬಿರುದು ಹಾರಿ ಹೋಗುತ್ತದೆ. ನಂತರ ಸರ್ವಗುಣ ಸಂಪನ್ನ ಹದಿನಾರು ಕಲೆಗಳಿಂದ ಸಂಪೂರ್ಣರಾಗುತ್ತೀರಿ. ಇದು ಮನುಷ್ಯನ ಶ್ರೇಷ್ಠ ಪದವಿ ಆಗಿದೆ. ಈ ಸಮಯ ಇದು ಈಶ್ವರೀಯ ಪದವಿ ಆಗಿದೆ. ಎಷ್ಟೊಂದು ತಿಳಿಯುವ ಹಾಗೂ ತಿಳಿಸುವ ವಿಚಾರಗಳಾಗಿವೆ. ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ಬಹಳ ಖುಷಿಯಾಗಬೇಕು. ನಾವೀಗ ವಿಶ್ವದ ಮಾಲೀಕ ಆಗುತ್ತೇವೆ. ಜ್ಞಾನದಿಂದಲೇ ಎಲ್ಲ ಗುಣ ಬರುತ್ತದೆ. ತನ್ನ ಗುರಿ ಉದ್ದೇಶವನ್ನು ನೋಡುವುದರಿಂದಲೇ ರಿಫ್ರೆಶ್ಮೆಂಟ್ ಬರುತ್ತದೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ಈ ಲಕ್ಷ್ಮೀನಾರಾಯಣರ ಚಿತ್ರ ಅಂತೂ ಪ್ರತಿಯೊಬ್ಬರ ಬಳಿ ಇರಬೇಕು. ಈ ಚಿತ್ರ ಅಂತರಾಳದಲ್ಲಿ ಪ್ರೀತಿಯನ್ನು ಹೆಚ್ಚಿಸುತ್ತದೆ. ಅಂತರಾಳದಲ್ಲಿ ಬರುತ್ತದೆ. ಈ ಮೃತ್ಯು ಲೋಕದಲ್ಲಿ ಅಂತಿಮ ಜನ್ಮ ಆಗಿದೆ. ಮತ್ತೆ ನಾನು ಅಮರ ಲೋಕಕ್ಕೆ ಹೋಗಿ ಈ ದೇವತೆಯಾಗುತ್ತೇನೆ. ತತ್ವಂ ಆತ್ಮನೇ ಪರಮಾತ್ಮ ಎಂದಲ್ಲ. ಈ ಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಕುಳಿತುಕೊಂಡಿದೆ ಎಂದೇ ಯಾರಿಗೆ ತಿಳಿಸಿಕೊಟ್ಟರೆ ನಾವು ಎಂದಿಗೂ ಯಾರಿಂದನೂ ಭಿಕ್ಷೆಯನ್ನು ಬೇಡುವುದಿಲ್ಲ ಎಂದು ಹೇಳಿ. ಪ್ರಜಾಪಿತ ಬ್ರಹ್ಮನ ಮಕ್ಕಳಂತೂ ಅನೇಕರಿದ್ದಾರೆ. ನಾವು ನಮ್ಮದೇ ತನು ಮನ ಧನದಿಂದ ಸೇವೆ ಮಾಡುತ್ತೇವೆ. ಬ್ರಾಹ್ಮಣರು ತನ್ನ ಸಂಪಾದನೆಯಿಂದಲೇ ಯಜ್ಞವನ್ನು ನಡೆಸುತ್ತಿದ್ದಾರೆ. ಶೂದ್ರರ ಹಣವನ್ನು ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಅವರು ತಿಳಿಸುತ್ತಾರೆ, ನಾವೆಷ್ಟು ತನುಮನ ಧನದಿಂದ ಸೇವೆ ಮಾಡುತ್ತೇವೆ, ಸಮರ್ಪಿತರಾಗುತ್ತೇವೆ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ. ತಿಳಿದುಕೊಂಡಿದ್ದೇವೆ, ಬಾಬಾರವರು ಬೀಜವನ್ನು ಬಿತ್ತಿದ್ದಾರೆಂದರೆ ಈ ಲಕ್ಷ್ಮೀನಾರಾಯಣರಾಗುತ್ತೇವೆ. ಹಣ ಅಂತೂ ಇಲ್ಲಿ ಕೆಲಸಕ್ಕೆ ಬರುವುದಿಲ್ಲ. ಈ ಕಾರ್ಯದಲ್ಲಿ ಏಕೆ ತೊಡಗಿಸಬಾರದು? ನಂತರ ಸಮರ್ಪಿತರಾದವರು ಹಸಿವಿನಿಂದ ಸಾಯುತ್ತಾರೇನು? ಬಹಳ ಸಂಭಾಲನೆ ಆಗುತ್ತಿರುತ್ತದೆ. ಬಾಬಾ ಎಷ್ಟೊಂದು ಸಂಭಾಲನೆ ಮಾಡುತ್ತಿರುತ್ತಾರೆ. ಇದಂತೂ ಶಿವಬಾಬಾನ ರಥ ಅಲ್ಲವೇ? ಇಡೀ ವಿಶ್ವವನ್ನು ಸ್ವರ್ಗ ಮಾಡುವವರಾಗಿದ್ದಾರೆ. ಇವರು ಸುಂದರ ಪ್ರಯಾಣಿಕರಾಗಿದ್ದಾರೆ. ಪರಮಪಿತ ಪರಮಾತ್ಮನಂತೂ ಬಂದು ಎಲ್ಲರನ್ನೂ ಸುಂದರ ಮಾಡುತ್ತಾರೆ. ನೀವು ಶ್ಯಾಮನಿಂದ ಸುಂದರರಾಗುತ್ತೀರಲ್ಲವೇ?
ಎಷ್ಟು ಸುಂದರವರ ಆಗಿದ್ದಾರೆ, ಬಂದು ಎಲ್ಲರನ್ನೂ ಸುಂದರ ಮಾಡಿಬಿಡುತ್ತಾರೆ. ಅವರ ಮೇಲಂತೂ ಅರ್ಪಿತರಾಗಬೇಕು, ನೆನಪು ಮಾಡುತ್ತಿರಬೇಕು. ಹೇಗೆ ಆತ್ಮನನ್ನು ನೋಡಲು ಸಾಧ್ಯವಾಗುವುದಿಲ್ಲ, ಅರಿತುಕೊಳ್ಳಬಹುದು, ಅದೇ ರೀತಿ ಪರಮಾತ್ಮನನ್ನೂ ಸಹ ತಿಳಿಯಲು ಸಾಧ್ಯವಿದೆ. ನೋಡುವುದಕ್ಕಂತೂ ಆತ್ಮ ಪರಮಾತ್ಮ ಎರಡೂ ಒಂದೇ ರೀತಿ ಬಿಂದು ಆಗಿದೆ. ಉಳಿದಿರುವುದೆಲ್ಲ ಜ್ಞಾನ ಆಗಿದೆ. ಇದು ಬಹಳ ಅರ್ಥ ಮಾಡಿಕೊಳ್ಳಬೇಕಾದ ಸಂಗತಿಗಳಾಗಿವೆ. ಮಕ್ಕಳ ಬುದ್ಧಿಯಲ್ಲಿ ಇದು ನೋಟ್ ಆಗಿರಬೇಕು. ಬುದ್ಧಿಯಲ್ಲಿ ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ಧಾರಣೆಯಾಗುತ್ತದೆ. ವೈದ್ಯರಿಗೆ ಔಷಧಿಯ ಹೆಸರು ನೆನಪಿರುತ್ತದೆ. ಆ ಸಮಯ ಕುಳಿತು ಪುಸ್ತಕವನ್ನು ನೋಡುತ್ತಾರೆ ಎಂದಲ್ಲ. ವೈದ್ಯರಿಗೂ ಪಾಯಿಂಟ್ಸ್ ಇರುತ್ತವೆ, ವಕೀಲರದ್ದೂ ಸಹ ಪಾಯಿಂಟ್ಸ್ ಇರುತ್ತವೆ. ನಿಮ್ಮ ಬಳಿಯೂ ಪಾಯಿಂಟ್ಸ್ ಇವೆ, ಟಾಪಿಕ್ಸ್ ಇವೆ, ಅದರ ಬಗ್ಗೆ ತಿಳಿಸುತ್ತೀರಿ. ಕೆಲವರಿಗೆ ಯಾವುದೋ ಪಾಯಿಂಟ್ನ ಲಾಭ ಮಾಡಿಸಿಬಿಡುತ್ತದೆ, ಕೆಲವರಿಗೆ ಯಾವುದೋ ಪಾಯಿಂಟ್ನಿಂದ ಬಾಣ ನಾಟುತ್ತದೆ. ಪಾಯಿಂಟ್ಸ್ ಅಂತೂ ಬಹಳಷ್ಟು ಇವೆ. ಯಾರು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುತ್ತಾರೆ ಅವರು ಒಳ್ಳೆಯ ರೀತಿ ಸರ್ವಿಸ್ ಮಾಡಲು ಸಾಧ್ಯವಿದೆ. ಅರ್ಧಕಲ್ಪದಿಂದ ಮಹಾರೋಗಿ ಪೇಷಂಟ್ ಆಗಿದ್ದಾರೆ. ಆತ್ಮ ಪತಿತ ಆಗಿದೆ. ಅವರಿಗೆ ಒಬ್ಬ ಅವಿನಾಶಿ ಸರ್ಜನ್ ಔಷಧಿ ಕೊಡುತ್ತಾರೆ. ಅವರು ಸದಾ ಸರ್ಜನ್ ಆಗಿಯೇ ಇರುತ್ತಾರೆ. ಅವರಿಗೆ ಎಂದೂ ಕಾಯಿಲೆ ಬರುವುದಿಲ್ಲ. ಉಳಿದಿರುವವರೆಲ್ಲರೂ ಕಾಯಿಲೆ ಬೀಳುತ್ತಾರೆ. ಅವಿನಾಶಿ ಸರ್ಜನ್ ಒಂದೇ ಬಾರಿ ಬಂದು ಮನ್ಮನಾಭವ ಇಂಜೆಕ್ಷನ್ ಮಾಡುತ್ತಾರೆ. ಎಷ್ಟು ಸಹಜ ಆಗಿದೆ. ಚಕ್ರವನ್ನು ಪಾಕೆಟ್ನಲ್ಲಿ ಸದಾ ಇಟ್ಟುಕೊಳ್ಳಿ. ಬಾಬಾರವರು ನಾರಾಯಣನ ಪೂಜಾರಿಯಾಗಿದ್ದರು. ಲಕ್ಷ್ಮಿಯ ಚಿತ್ರವನ್ನು ತೆಗೆದು ನಾರಾಯಣನ ಒಂಟಿ ಚಿತ್ರವನ್ನು ಇಟ್ಟುಕೊಂಡರು. ಈಗ ಗೊತ್ತಾಗಿದೆ, ನಾನು ಯಾರ ಪೂಜೆ ಮಾಡುತ್ತಿದ್ದೆ, ಈಗ ನಾನು ಅವನೇ ಆಗುವೆನು. ನಾನು ಲಕ್ಷ್ಮಿ ಆಗುವುದಿಲ್ಲ ಎಂದು ಪರಿಪಕ್ವ ಆದಾಗ ಲಕ್ಷ್ಮಿಗೆ ಬೀಳ್ಕೊಡುಗೆ ಕೊಟ್ಟರು. ಲಕ್ಷ್ಮಿಯು ಕುಳಿತು ಕಾಲು ಒತ್ತುತ್ತಿರುವುದು ಚೆನ್ನಾಗಿ ಅನಿಸುತ್ತಿರಲಿಲ್ಲ. ಅದನ್ನು ನೋಡಿ ಪುರುಷರು ಸ್ತ್ರೀಯರಿಂದ ಕಾಲನ್ನು ಒತ್ತಿಸಿಕೊಳ್ಳುತ್ತಿದ್ದರು. ಲಕ್ಷ್ಮಿ ಅಲ್ಲಿ ಏನಾದರೂ ಕಾಲು ಒತ್ತುತ್ತಾಳೇನು?
ಈ ಪದ್ಧತಿಯಲ್ಲಿ ಇರುವುದಿಲ್ಲ. ಇದು ರಾವಣ ರಾಜ್ಯದ ಪದ್ಧತಿಯಾಗಿದೆ. ಈ ಚಿತ್ರದಲ್ಲಿ ಪೂರ್ಣ ಜ್ಞಾನ ಇದೆ. ಮೇಲೆ ತ್ರಿಮೂರ್ತಿ ಸಹ ಇದೆ. ಈ ಜ್ಞಾನವನ್ನು ಇಡೀ ದಿನ ಸ್ಮರಣೆ ಮಾಡಿ ಬಹಳ ಆಶ್ಚರ್ಯವೆನಿಸುತ್ತದೆ. ಭಾರತ ಈಗ ಸ್ವರ್ಗ ಆಗುತ್ತಿದೆ. ಎಷ್ಟು ಒಳ್ಳೆಯ ತಿಳುವಳಿಕೆಯಾಗಿದೆ. ಮನುಷ್ಯರ ಬುದ್ಧಿಯಲ್ಲಿ ಏಕೆ ಕುಳಿತುಕೊಳ್ಳುವುದಿಲ್ಲವೋ ಗೊತ್ತಿಲ್ಲ. ಬೆಂಕಿ ಬೇಗ ಜೋರಾಗಿ ಹತ್ತಿಕೊಳ್ಳುತ್ತದೆ. ಬಿದುರಿಗೆ ಬೆಂಕಿ ಬೀಳುತ್ತದೆ. ರಾವಣ ರಾಜ್ಯ ಅಂತೂ ಖಂಡಿತ ಸಮಾಪ್ತಿ ಆಗಬೇಕಿದೆ. ಯಜ್ಞದಲ್ಲಿಯೂ ಪವಿತ್ರ ಬ್ರಾಹ್ಮಣ ಬೇಕು. ಇಡೀ ವಿಶ್ವದಲ್ಲಿ ಪವಿತ್ರತೆಯನ್ನು ತರುವ ಇದು ಬಹಳ ದೊಡ್ಡ ಯಜ್ಞ ಆಗಿದೆ. ಆ ಬ್ರಾಹ್ಮಣರು ಭಲೆ ಬ್ರಾಹ್ಮಣನ ಸಂತಾನರು ಎಂದು ಕರೆಸಿಕೊಳ್ಳುತ್ತಾರೆ. ಆದರೆ ಅವರಂತೂ ಕುಖ ವಂಶಾವಳಿಯಾಗಿದ್ದಾರೆ. ಬ್ರಹ್ಮನ ಸಂತಾನರಂತೂ ಪವಿತ್ರ ಮುಖ ವಂಶಾವಳಿ ಆಗಿದ್ದೀರಲ್ಲವೇ? ಅಂದ ಮೇಲೆ ಅವರಿಗೆ ಇದನ್ನು ತಿಳಿಸಿಕೊಡಬೇಕು. ಅಚ್ಚ, मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। शुक्रिया पापा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಸ್ವಚ್ಛ ಬುದ್ಧಿಯಾಗಿ ಅದ್ಭುತ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ತಂದೆಯ ಸಮಾನ ಮಾಸ್ಟರ್ ಜ್ಞಾನಸಾಗರರಾಗಬೇಕು. ಜ್ಞಾನದಿಂದ ಸರ್ವಗುಣವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಹೇಗೆ ಬಾಬಾರವರು ತನು ಮನ ಧನವನ್ನು ಸೇವೆಯಲ್ಲಿ ತೊಡಗಿಸಿದರು, ಸಮರ್ಪಿತರಾದರು, ಅದೇ ರೀತಿ ತಂದೆ ಸಮಾನ ತನ್ನದೆಲ್ಲವನ್ನು ಈಶ್ವರೀಯ ಸೇವೆಯಲ್ಲಿ ಸಫಲ ಮಾಡಿಕೊಳ್ಳಬೇಕು. ಸದಾ ರಿಫ್ರೆಶ್ ಆಗಿರಲು ಗುರಿ ಉದ್ದೇಶದ ಚಿತ್ರವನ್ನು ಜೊತೆಯಲ್ಲಿಟ್ಟುಕೊಳ್ಳಬೇಕು. ವರದಾನ: ಏಕರಸ ಸ್ಥಿತಿಯ ಮೂಲಕ ಸದಾ ಒಬ್ಬ ತಂದೆಯನ್ನು ಅನುಸರಣೆ ಮಾಡುವಂತಹ ಪ್ರಸನ್ನ ಚಿತ್ತರೂ ಆಗಿರಿ. ತಾವು ಮಕ್ಕಳಿಗೆ ಬ್ರಹ್ಮ ತಂದೆಯ ಜೀವನ ಎಕ್ಯುರೇಟ್ ಕಂಪ್ಯೂಟರ್ ಆಗಿದೆ. ಉದಾಹರಣೆಗೆ, ಇತ್ತೀಚಿನ ಕಂಪ್ಯೂಟರ್ನ ಮೂಲಕ ಪ್ರತಿಯೊಂದು ಪ್ರಶ್ನೆಯ ಉತ್ತರವನ್ನು ಕೇಳುತ್ತಾರೆ. ಅದೇ ರೀತಿ ಮನಸ್ಸಿನಲ್ಲಿ ಎಂದೇ ಯಾವುದೇ ಪ್ರಶ್ನೆ ಉದ್ಭವಿಸಿದರೆ ಆಗ ಏಕೆ, ಏನು, ಹೇಗೆ ಎಂಬುದರ ಬದಲು ಬ್ರಹ್ಮ ತಂದೆಯ ಜೀವನರೂಪಿ ಕಂಪ್ಯೂಟರ್ನಿಂದ ನೋಡಿ. ಏಕೆ ಮತ್ತು ಹೇಗೆ ಎಂಬ ಪ್ರಶ್ನೆ ಹೀಗೆ ಎಂಬುದರಲ್ಲಿ ಬದಲಾಗುತ್ತದೆ.
ಪ್ರಶ್ನಾಚಿತ್ತದ ಬದಲು ಪ್ರಸನ್ನ ಚಿತ್ತರಾಗುತ್ತೀರಿ. ಪ್ರಸನ್ನ ಚಿತ್ತ ಎಂದರೆ ಏಕರಸ ಸ್ಥಿತಿಯಲ್ಲಿ ಒಬ್ಬ ತಂದೆಯನ್ನು ಅನುಸರಣೆ ಮಾಡುವವರು. ಶ್ಲೋಗನ್: ಆತ್ಮಿಕ ಶಕ್ತಿಯ ಆಧಾರದ ಮೇಲೆ ಸದಾ ಆರೋಗ್ಯಶಾಲಿ ಆಗಿರುವ ಅನುಭವ ಮಾಡಿ.
ಅವ್ಯಕ್ತ ಮಾಸದ ಮೊದಲನೇ ದಿನದ ಅವ್ಯಕ್ತ ಇಶಾರೆ: ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ ನೀಡುವ ಸೇವೆ ಮಾಡಿ. ತಾವು ಶಾಂತಿದೂತ ಮಕ್ಕಳು. ಎಲ್ಲೇ ಇದ್ದರೂ ನಡೆಯುತ್ತಾ ಓಡಾಡುತ್ತಾ ಸದಾ ತನ್ನನ್ನು ಶಾಂತಿದೂತ ಎಂದು ತಿಳಿದು ನಡೆಯಿರಿ. ಯಾರು ಸ್ವಯಂ ಶಾಂತ ಸ್ವರೂಪ ಶಕ್ತಿಶಾಲಿ ಸ್ವರೂಪದಲ್ಲಿ ಸ್ಥಿತರಿರುತ್ತಾರೆ, ಅವರು ಅನ್ಯರಿಗೂ ಸಹ ಶಾಂತಿ ಹಾಗೂ ಶಕ್ತಿಯ ಸಕಾಶ ನೀಡುತ್ತಿರುತ್ತಾರೆ.
ಓಂ ಶಾಂತಿ.